ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ್ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಇವತ್ತು ಶರೀರದ ಮೇಲೆ ರಾತ್ರಿ ಭೋಜನದ ಪ್ರಭಾವದ ಬಗ್ಗೆ ತಿಳಿಯೋಣ. ರಾತ್ರಿ ಭೋಜನ ಮಾಡದೇ ಇರುವುದರಿಂದ ಶರೀರದ ಕ್ರಿಯೆಗಳು ಸಕ್ರಿಯವಾಗಿರುತ್ತವೆ ಹಾಗೂ ಸುಚಾರು ರೂಪದಲ್ಲಿ ನಡೆಯುತ್ತವೆ. ಹಗಲಿನಲ್ಲಿ ಆಹಾರ ಮಾಡುವುದರಿಂದ ಉತ್ಪನ್ನವಾಗುವ ಗ್ಲೈಕೋಜನ ವೃದ್ಧಿಯಿಂದ ಖಾಲಿ ಹೊಟ್ಟೆಯಲ್ಲೂ ಶಕ್ತಿ ದೊರೆಯುತ್ತಿರುತ್ತದೆ. ರಾತ್ರಿ ಭೋಜನ ತ್ಯಾಗ ಅಥವಾ ಉಪವಾಸ ಮಾಡುವುದರಿಂದ ಎಂಜೈನ್ನ ಪ್ರಣಾಳಿ ಸಕ್ರಿಯವಾಗಿ ನಡೆಯುತ್ತದೆ. ಹಸಿವಿನಿಂದ ಶರೀರ ಕೃಶವಾಗುವುದಿಲ್ಲ, ಆದರೆ ಸ್ಫೂರ್ತಿದಾಯಕ ಹಾಗೂ ಆಂತರ್ಯದ ಶುದ್ಧಿಯಾಗುತ್ತದೆ. ಹೊಟ್ಟೆಯನ್ನು ಖಾಲಿ ಇಡುವುದರಿಂದ ಕರುಳಿಗೆ ವಿಶ್ರಾಂತಿ ದೊರೆಯುತ್ತದೆ ಮತ್ತು ಸಂಪೂರ್ಣವಾಗಿ ಸ್ವಚ್ಛವಾಗುತ್ತದೆ. ವರ್ತಮಾನ ಯುಗವು ವೈಜ್ಞಾನಿಕ ಯುಗ ಎಂಬ ಹೆಸರಿನಲ್ಲಿ ವಿಖ್ಯಾತವಾಗಿದೆ. ಈ ಯುಗದ ಜನರು ಯಾವುದೇ ರೀತಿಯ ಪರಿವರ್ತನೆ, ಶಾರೀರಿಕ ಕ್ರಿಯೆಗಳು ಮತ್ತು ಮಾನಸಿಕ ವಿಚಾರಗಳನ್ನು ವೈಜ್ಞಾನಿಕವಾಗಿ ಪರೀಕ್ಷೆ ಮಾಡಿ ಅದು ಸರಿಯೆಂದು ಫಲಿತಾಂಶ ಬಂದ ನಂತರವೇ ಸ್ವೀಕರಿಸುತ್ತಾರೆ.
ಆಧುನಿಕ ಯುಗದಂತೆಯೇ ವೀತರಾಗ ವಿಜ್ಞಾನದಲ್ಲೂ ತಮ್ಮ ಸಮ್ಯಕ್ ಜ್ಞಾನ ಮತ್ತು ಅನುಭೂತಿಗಳ ಅರೆಯಲ್ಲಿ ಉಜ್ಜಿ ಪರೀಕ್ಷಿಸುತ್ತಾರೆ, ನಂತರ ಸ್ವೀಕಾರ ಮಾಡುತ್ತಾರೆ. ರಾತ್ರಿ ಭೋಜನ ತ್ಯಾಗಕ್ಕೆ ಸಂಬಂಧಿಸಿದ ಧರ್ಮದ ವಿಷಯವನ್ನು ಆಧುನಿಕ ವಿಜ್ಞಾನ ತನ್ನ ಒರೆಗಲ್ಲಿನಲ್ಲಿ ತಿಕ್ಕಿ ನೋಡಿದೆ ಮತ್ತು ವೀತರಾಗ ವಿಜ್ಞಾನದ ಮಾತು ಸತ್ಯವೆಂಬುದನ್ನು ಒಪ್ಪಿದೆ. ಹೈದರಾಬಾದಿನಲ್ಲಿರುವ ಕೋಶಿಕೀಯ ಹಾಗೂ ಅಣುವಿಕ ಜೀವವಿಜ್ಞಾನ ಕೇಂದ್ರದ ಭಾರತೀಯ ವಿಜ್ಞಾನಿಗಳು ಏಪ್ರಿಲ್ ಮೇ 1995ರಲ್ಲಿ ಅಧ್ಯಯನ ಮಾಡಿ ರಾತ್ರಿ ಭೋಜನ ತ್ಯಾಗ ಮಾಡಿ ಕೆಲವು ಸಮಯದವರೆಗೆ ಉಪವಾಸವಿರುವುದರಿಂದ ಶರೀರ ದುರ್ಬಲವಾಗುವುದಿಲ್ಲ, ಆದರೆ ಆರೋಗ್ಯ ಹೆಚ್ಚುತ್ತದೆ ಮತ್ತು ಉತ್ಸಾಹ ಉಲ್ಲಾಸ ವೃದ್ಧಿಯಾಗುತ್ತದೆ, ಸದೃಢವಾಗುತ್ತದೆ. ಏಕೆಂದರೆ ದಿನದಲ್ಲಿ ಆಹಾರ ಮಾಡುವುದರಿಂದ ಸಂಗ್ರಹವಾಗುವ ಗ್ಲೈಕೋಜಿನಿಗಳು ವಿಶೇಷವಾಗಿ ಯಕೃತ್ ಮತ್ತು ಮಾಂಸ ಪೇಶಿಗಳಲ್ಲಿ ಶೇಖರವಾಗುತ್ತದೆ. ಇದು ಹಸಿವೆಯಾದಾಗ ಸಹಾಯಕವಾಗುತ್ತವೆ. ಇವೇ ಗ್ಲೈಕೋಜಿನ್ಗಳು ಶರೀರದಲ್ಲಿರುವ ಎಂಜೈಮ್ಗಳ ಸಹಾಯದಿಂದ ವಿಘಟಿತಗೊಂಡು ಅವಶ್ಯಕ ಶಕ್ತಿಯನ್ನು ನೀಡುತ್ತದೆ ಮತ್ತು ಎಂಜೈಮ್ ಪ್ರಣಾಳಿ ಸಕ್ರಿಯವಾಗುತ್ತದೆ. ಯಾರು ರಾತ್ರಿ ಭೋಜನ ತ್ಯಾಗ ಮಾಡದೆ ರಾತ್ರಿಯಲ್ಲಿ ಹೊಟ್ಟೆಯನ್ನು ಖಾಲಿ ಇಡುವುದಿಲ್ಲವೋ ಮತ್ತು ಆಗಾಗ ಉಪವಾಸವನ್ನು ಮಾಡಿ ಹಸಿವನ್ನು ಸಹನೆ ಮಾಡುವುದಿಲ್ಲವೋ ಅವರು ಎಂಜೈಮ್ ಪ್ರಣಾಳಿಯನ್ನು ಸಕ್ರಿಯಗೊಳಿಸಲು ಸಾಧ್ಯವಾಗುವುದಿಲ್ಲ. ಸತ್ಯವೇನೆಂದರೆ ಉಪವಾಸ ಮಾಡುವುದರಿಂದ ಮೊದಲು ಯಕೃತ್, ಮೇಧಸ್ಸು ಹಾಗೂ ಅನ್ಯ ಕೋಶಿಗಳಲ್ಲಿ ಸಂಚಿತವಾಗಿರುವ ಗ್ಲೈಕೋಜನಗಳು ಒಡೆದು ಗ್ಲೂಕೋಸ್ ಆಗುತ್ತದೆ.
ಈ ಕ್ರಿಯೆಯನ್ನು ಗ್ಲೈಕೋಜಿನೋಲೈಸಿಸ್ ಎನ್ನುತ್ತಾರೆ. ಇದರ ನಂತರ ಮೇದಸ್ಸಿನಲ್ಲಿ ತುಂಬಿರುವ ಮೇದಸ್ಸು ಒಡೆದು ಗ್ಲುಕೋಸ್ ಆಗುತ್ತದೆ ಹಾಗೂ ಕೊನೆಯಲ್ಲಿ ಪ್ರೋಟೀನ್ಗಳು ಒಡೆಯುತ್ತವೆ. ಈ ಪ್ರತಿಕ್ರಿಯೆಯನ್ನು ಗ್ಲೈಕೋನಿಯೋಜಿನೆಸಿಸ್ ಎಂದು ಕರೆಯುತ್ತಾರೆ. ಆದ್ದರಿಂದ ಆರೋಗ್ಯವಾಗಿರಲು ಭಾರತೀಯ ಧರ್ಮಶಾಸ್ತ್ರದಲ್ಲಿ ರಾತ್ರಿ ಭೋಜನ ತ್ಯಾಗ, ವ್ರತ, ಉಪವಾಸ, ಫಲ ಆಹಾರ ಮೊದಲಾದ ವಿಧಿಗಳನ್ನು ನೀಡಲಾಗಿದೆ. ಹೀಗೆ ಮಾಡದೇ ಇದ್ದರೆ ಶರೀರದ ಅಂಗ ಉಪಾಂಗ, ಚರ್ಮ, ಮೂಳೆ, ಹೃದಯ, ಸ್ನಾಯು, ಮೂತ್ರಪಿಂಡ, ರಕ್ತ, ಶ್ವಾಸಕೋಶ, ಮಸ್ತಿಷ್ಕ ಮತ್ತು ಗ್ರಂಥಿಗಳ ಮೇಲೆ ಘಾತಕ ಪ್ರಭಾವ ಬೀಳುತ್ತದೆ ಎಂದು ಹೇಳಿದ್ದಾರೆ. ಎಲ್ಲರಿಗೂ ಜಯ ಜಿನೇಂದ್ರ.